ಸರ್ಕಾರ ಕೊಡಬೇಕಾದಂಥ ಅವಶ್ಯಕತೆ ಇತ್ತ ಅಂತ ನಮಗೆ ಆಶ್ಚರ್ಯ ಆಗ್ತಾ ಇದೆ. ಯಾಕಂದರೆ ಸರ್ಕಾರ ಈಗಾಗಲೇ ಒಪ್ಕೊಂಡಿತ್ತು. ಮೇ ಐದನೇ ತಾರೀಕು ಸರ್ಕಾರದ ವತಿಯಿಂದ ಸ್ಪಷ್ಟವಾದಂಥ ಆಶ್ವಾಸನೆಯನ್ನು ಬಹಿರಂಗವಾಗಿ ಮುಖ್ಯಮಂತ್ರಿಗಳೇ ಹೇಳಿದ್ದಾರೆ. ಏನು ಹತ್ತು ಸಾವಿರ ಜನ ಕಾರ್ಮಿಕರಿದ್ದಾರೋ ಇವರನ್ನು ಕಾಯಂಗೊಳಿಸ್ತೇವೆ, ಇವರಿಗೆ ಪೌರ ಕಾರ್ಮಿಕರು, ಸಫಾಯಿ ಕರ್ಮಚಾರಿಗಳೇನಿದ್ದಾರೆ ಅದರ ಜೊತೆಯಲ್ಲೇ ಇದನ್ನು ನಾವು ಸೇರಿಸ್ತೇವೆ ಅಂತ. ಮತ್ತು ತಮ್ಮ ಚುನಾವಣಾ ಪ್ರಣಾಳಿಕೆಯಲ್ಲೂ ಕೂಡ ಕಾಂಗ್ರೆಸ್ ಪಕ್ಷ ಹಿಂದೆ ಹೇಳಿತ್ತು. ಮಾನ್ಯ ಶ್ರೀ ರಾಹುಲ್ ಗಾಂಧಿಯವರು ಕೂಡ ಅವರ ಭಾಷಣದಲ್ಲಿ ಇದರ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ. ಹುಡುಗರು ಕ್ಲಿಪ್ ಮಾಡ್ಕೊಂಡಿದ್ದಾರೆ ಸಿದ್ದರಾಮಯ್ಯನವ್ರದ್ದು, ಆ ಕ್ಲಿಪ್ಪು ಇದೆ. ದುರ್ದೈವ ಇಷ್ಟಾದರೂ ಕೂಡ ಮತ್ತೆ ಪುನಃ ಇದು ಕಾಂಟ್ರಾಕ್ಟ್ದಾರರಿಗೆ ಕೊಡಬೇಕು ಅಂತ ಟೆಂಡರ್ ಕರೀತಕ್ಕಂಥ ಪ್ರತಿಕ್ರಿಯೆಯನ್ನು ಶುರು ಮಾಡಿದಾರೋ. ಇದಾದ ಮೇಲೆ ನಿರ್ವಾಹ ಇಲ್ಲ. ಈ ಕೂಗಿಲ್ಲದ ಜನರ ಪರವಾಗಿ ಕೂಗು ಎತ್ತಕ್ಕಂಥದ್ದೇ ನಮ್ಮ ಧರ್ಮ.
ಚೀಫ್ ಮಿನಿಸ್ಟ್ರು ನುಡಿದಂಗೆ ನಡೆಯೋರು ನಾವು ಅಂತ ಹೇಳ್ತಾರೆ. ಅವ್ರಿಗಿನ್ನ ಗಟ್ಟಿಗೆ ಡಿ ಕೆ ಶಿವಕುಮಾರ್ ಅವರು ಹೇಳ್ತಾರೆ. ಅದರಿಂದ ಇವತ್ತೇನು ಹತ್ತು ಸಾವಿರ ಜನ ಇವರು ಲೋಡರ್ಸು, ಕ್ಲೀನರ್ಸು, ಡ್ರೈವರ್ಸ್ ಇದ್ದಾರೆ. ಇವರಿಗೆ ಒಂದು ತಿಂಗಳ ಒಳಗಡೆ ನೀವು ಪೌರ ಕಾರ್ಮಿಕರಿಗೆ ಏನು ನೀವು ಆರ್ಡರ್ಸ್ನ ಇಶ್ಯೂ ಮಾಡಿದ್ರಿ, ಅದೇ ಥರ ಇವರಿಗೆ ಮಾಡಬೇಕು. ಅದನ್ನು ನೀವು ಮಾಡಲಿಲ್ಲ ಅಂದರೆ ನಮ್ಮ ಎಲ್ಲ ಹಿರಿಯರ ಮಾರ್ಗದರ್ಶನವನ್ನು ತಗೊಂಡು ತಿಂಗಳೊಳಗಡೆ ಮುಗಿದಿಲ್ಲ ಅಂದರೆ ಇದೊಂದು ದೊಡ್ಡ ಹೋರಾಟವನ್ನು ಸರ್ಕಾರಕ್ಕೆ ವಿರುದ್ಧವಾಗಿ ನಾವು ಮಾಡಬೇಕಾಗ್ತದೆ.
ಲೋಡರ್ಸು ಇದ್ರ ಜೊತೆಗೆ ಏನು ತ್ಯಾಜ್ಯವನ್ನು ಸಂಗ್ರಹಣೆ ಮಾಡ್ತಾ ಇದ್ದಾರಲ್ಲ, ಅದನ್ನು ಎಲ್ಲವನ್ನ ಇವತ್ತು ಕಾಂಟ್ರಾಕ್ಟರ್ಗಳಿಗೆ ಕೊಡೋದಕ್ಕೆ ಹೊರಟಿದ್ದಾರೆ. ಇದು ನೇರವಾಗಿ ಏನು ಅಂದರೆ, ಇದು ಮಲ್ಟಿನ್ಯಾಷನಲ್ ರೀತಿಯಲ್ಲಿ ಡಿ ಕೆ ಶಿವಕುಮಾರ್ ಅವರೇ ಏನು ನಾರ್ತ್ ಇಂಡಿಯಾದ ಕಾಂಟ್ರಾಕ್ಟರ್ಗಳನ್ನ ಇಲ್ಲಿ ಕರ್ಕೊಂಬಂದು ಅವ್ರ ಹತ್ರ ಡೀಲ್ ಮಾಡ್ಕೊಂಡು ಅವ್ರಿಗೆ ಕೊಡ್ತಕ್ಕಂಥದ್ದು ಹೆಚ್ಚು ಕಮಿಷನ್ಗೆ. ಇದನ್ನು ಯಾರು ಬೇಕಾದ್ರೂ ಚೆಕ್ ಮಾಡಿರಿ, ತನಿಖೆ ಮಾಡಿ. ಒಂದು ಐದಾರು ಹೋರಾಟಗಳನ್ನು ಮಾಡಿದ್ದೀರಿ. ಈ ತ್ಯಾಜ್ಯವನ್ನು ಕೋಡಹಳ್ಳಿ ಸರ್ ಅವರು ಆ ಹೋರಾಟದಲ್ಲಿ ಭಾಗವಹಿಸಿದ್ರು. ತ್ಯಾಜ್ಯವನ್ನು ಸಂಗ್ರಹಣೆ ಮಾಡ್ತಕ್ಕಂಥದ್ದು, ಅದನ್ನು ಸಾಗಿಸ್ತಕ್ಕಂಥದ್ದು, ಅವರ ಸ್ಥಿತಿ ಎಂಥ ಸ್ಥಿತಿ ಇದೆ ಅಂದರೆ ಆರು ಗಂಟೆಗೆ ಬೀದಿಗೆ ಬರ್ತಾರೆ, ಐದು ಗಂಟೆಗೆ ಬೀದಿಗೆ ಬರ್ತಾರೆ. ಅವ್ರ ಮಕ್ಕಳನ್ನ ಕೇಳೋರು ಯಾರು, ಅವ್ರ ಆರೋಗ್ಯನ ಕೇಳೋರು ಯಾರು, ಅವ್ರ ಬದುಕನ್ನ ಕೇಳೋರು ಯಾರು?
ಈ ಸರ್ಕಾರ ನಾವು ನಡೆದಂತೆ ನುಡಿದಿದ್ದೇವೆ, ನುಡಿದಂತೆ ನಡೆದಿದೆ, ಬರೀ ಬೋಗಸ್ ಸರ್ಕಾರ ಇದು.
ತಗೊಂಡೋಗಿ ಆಶ್ವಾಸನೆ ಕೊಟ್ಟು ಒಂದು ವರ್ಷ ಆದ್ರೂ ಕೂಡ ನೀವು ಅವ್ರನ್ನ ಇದೇ ರೀತಿ ಚೀಟ್ ಮಾಡ್ಕೊಂಡೋದ್ರೆ ಸರಿನಾ?
ಇದನ್ನು ತತ್ಕ್ಷಣ ಗಂಭೀರವಾಗಿ ಪರಿಗಣಿಸಿ ತಕ್ಷಣವೇ ಘೋಷಣೆ ಮಾಡಬೇಕು. ಇಲ್ಲದೆ ಇದ್ದರೆ ಮುಂದಿನ ಹೋರಾಟದ ದಿನಾಂಕವನ್ನು ಘೋಷಣೆ ಮಾಡ್ತೇವೆ. ಆ ನಾಳೆ ಬರ್ತಕ್ಕಂಥ ಸಮಸ್ಯೆಯನ್ನು ಸರ್ಕಾರ ಎದುರಿಸೋದಕ್ಕೆ ತಯಾರಿರ್ಬೇಕಂತ ಹೇಳಿ ಇದು ಎಚ್ಚರಿಕೆ ಸಂದೇಶವನ್ನು ಸರ್ಕಾರಕ್ಕೆ ನೀಡ್ತೇವೆ.
ಕರೆಯೋ ಉದ್ದೇಶ ಏನಂತ ಹೇಳಿದ್ರೆ, ನಮ್ಮ ಗ್ರೇಟರ್ ಬೆಂಗಳೂರಲ್ಲಿ ಪ್ರತಿ ಮನೆ ಮನೆ ಕಸ ತಗೊಳ್ಳೋಂಥ ಚಾಲಕರು, ಸಹಾಯಕರುಗಳು ಮತ್ತು ವಿಲೇವಾರಿ ಮಾಡತಕ್ಕಂಥ ಚಾಲಕರು, ಸಹಾಯಕರುಗಳನ್ನ ನೇರ ವೇತನಕ್ಕೆ ಅಥವಾ ಕಾಯಂಗೆ ಒಳಪಡಿಸ್ಬೇಕಂತೇಳಿ ನಾವು ಸುಮಾರು ಎರಡು ಸಾವಿರದ ಹದಿನೆಂಟರಿಂದ ಬೇಡಿಕೆ ಇಟ್ಟಿದ್ದೀರಿ. ಈಗ ಎರಡು ಸಾವಿರದ ಹದಿನೆಂಟರಲ್ಲಿ ನಮ್ಮನ್ನು ನೇರ ವೇತನಕ್ಕೆ ಒಳಪಡಿಸದೆ, ಕಾಯಂಗೂ ಒಳಪಡಿಸದೆ ನಮ್ಮನ್ನ ಅತಂತ್ರ ಪರಿಸ್ಥಿತಿ ಇಕ್ಕಿದ್ದು ಆವತ್ತಿನ ಒಂದು ಕಾಂಗ್ರೆಸ್ ಸರ್ಕಾರನೇ. ಅದರಲ್ಲೂ ಸಿದ್ದರಾಮಯ್ಯನವರೇ ಇದ್ದಿದ್ದು ಅವಾಗ ಕೂಡ. ಆ ಟೈಮಲ್ಲಿ ನಮ್ಗೆ ಅನ್ಯಾಯ ಆಗಿದೆ. ಆ ಅನ್ಯಾಯನ ಸರಿ ಮಾಡಿ ಅಂತ ಹೇಳ್ಬಿಟ್ಟು ನಾವು ಸುಮಾರು ಎಂಟು ವರ್ಷಗಳಿಂದ ಹೋರಾಟ ಮಾಡ್ತಾ ಬರ್ತಾ ಇದ್ದೀರಿ. ಆ ಹೋರಾಟಗಳ ಒಂದು ಉದ್ದೇಶನೇ ಟೋಟಲಿ ಚೇಂಜ್ ಮಾಡ್ತಾ ಮತ್ತೆ ಬಿ ಜೆ ಪಿ ಸರ್ಕಾರ ಬಂತು, ಅವರು ಕೂಡ ನಮಗೆ ಮಾಡ್ತೀರಿ, ನಿಮ್ಮನ್ನು ನೇರ ಕಾಯಂಗೊಳಿಸ್ತೀರಿ ಅಂತ ಹೇಳ್ಬಿಟ್ಟು ಬರೀ ಪೌರ ಕಾರ್ಮಿಕರು ಮಾತ್ರ ಕಾಯಂ ಮಾಡೋ ಒಂದು ಭರವಸೆನ ಕೊಟ್ಟು ನೋಟಿಫಿಕೇಶನ್ ಮಾಡಿ ಬಿಟ್ಬಿಟ್ರು. ಆದರೆ ಇಲ್ಲಿವರೆಗೂ ನಮಗೆ ನ್ಯಾಯ ಕೊಡದೇ ಇರೋದ್ರಿಂದ ನಮ್ಮ ಚಾಲಕರು, ಸಹಾಯಕರುಗಳು ಪ್ರತಿದಿನವೂ ನರಕ ನರಕ ಪಡ್ತಾ ಇದ್ದಾರೆ. ಯಾಕಂದರೆ ಪ್ರತಿದಿನ ಈಗ ನೋಡಿ, ಪೌರ ಕಾರ್ಮಿಕರು ಕಸ ಗುಡಿಸ್ತಾರೆ. ಆ ಆ ಕಸ ಗುಡಿಸಿದ ತಕ್ಷಣ ಬೆಂಗಳೂರು ಸ್ವಚ್ಛವಾಗಿರುತ್ತಾ? ಆಗಲ್ಲ. ಅವ್ರು ಗುಡಿಸಿರೋಂಥ ಕಸನ ತಗೊಳ್ಳೋದು ನಾವು, ಮನೆ ಮನೆ ಕಸನ ತಗೊಳ್ಳೋದು ನಾವು, ಅದನ್ನು ತಗೊಂಡು ಸಿಟಿ ಹೊರಗಡೆಗೆ ತಗೊಂಡೋಗಿ ಡಂಪಿಂಗ್ ಮಾಡೋದು ನಾವು. ಆದರೆ ನಾವು ನಾವಿಲ್ದೇ ಬೆಂಗಳೂರು ಸ್ವಚ್ಛವಾಗಿರುತ್ತೆ ಅಂತ ಹೆಂಗೆ ಭಾವಿಸಿ ನಮ್ಮನ್ನು ನಮಗೆ ಗುತ್ತಿಗೆ ಪದ್ಧತಿನ ಕೊಡ್ತಾ ಇದ್ದೀರಾ? ನಾವು ಕೇಳ್ತಾ ಇರೋದು ಇಷ್ಟೇ, ನಮಗೆ ಕೆಲ್ಸದ ಭದ್ರತೆ ಬೇಕು. ನಾವು ಒಂದಿನ ರಜೆ ಹಾಕಂಗಿಲ್ಲ, ನಮಗೆ ಬರೀ ಒಂಬತ್ತರಿಂದ ಹನ್ನೆರಡು ಸಾವಿರದ ಒಳಗಡೆ ಸ್ಯಾಲ್ರಿ ಸಿಗತ್ತೆ. ನಮ್ಮ ನಾವೇನಾರು ಸತ್ತೋದ್ರೆ ನಮಗೆ ಒಂದು ಏನು ಮರ್ಯ ಮರಣ ಪರಿಹಾರ ಏನು, ನಾವು ಸತ್ತೋದ್ರೆ ನಮ್ಮ ಕುಟುಂಬಕ್ಕೆ ನಾವೊಂದು ಮುಖ್ಯಸ್ಥರಾಗಿರ್ತೀರಿ. ನಾವು ಸತ್ತೋದ್ರೆ ನಮ್ಮ ಮನೆಗಳಿಗೆ ಯಾವುದೇ ಒಂದು ಆಧಾರ ಸ್ತಂಭ ಇರೋದಿಲ್ಲ. ನಾವು ನಮ್ಮ ಜೀವನ ಎಲ್ಲ ಅತಂತ್ರ ಪರಿಸ್ಥಿತಿಗೆ ಬರುತ್ತೆ. ಆದ್ದರಿಂದ ನಮಗೆ ಕೆಲಸದ ಭದ್ರತೆ ಕೊಡಬೇಕು, ಮತ್ತು ನಮ್ಮ ಮ ಕುಟುಂಬದ ಭದ್ರತೆ ಕೊಡಬೇಕು, ಮತ್ತು ನಮ್ಮ ಸಮಾಜಕ್ಕೆ ನಾವು ಎಲ್ಲ ಡಾಕ್ಟ್ರುಗಳು ಮತ್ತು ಏನು ಡಾಕ್ಟ್ರುಗಳು ಈ ಆರೋಗ್ಯ ಕೆಟ್ಟೋದ್ಮೇಲೆ ಅವರು ಆರೋಗ್ಯನ ಸರಿಪಡಿಸ್ತಾರೆ. ನಾವು ಡ್ರೈವರ್ಸು, ಲೋಡರ್ಸ್ ಏನಿದ್ದೀರಿ, ನಾವು ಘನತ್ಯಾಜ್ಯ ವಿಲೇವಾರಿಯಲ್ಲಿ ಕೆಲಸ ಮಾಡ್ತಾರೆ ಅಂತವ್ರು, ನಾವು ಕಾಯಿಲೆಗಳು ಬರದೇ ಇರೋ ರೀತಿಯಲ್ಲಿ ಬೆಂಗಳೂರು ಬೆಂಗಳೂರಿನಲ್ಲಿ ವಾಸ ವಾಸ ವಾಸಿಸುವಂಥ ಸಾರ್ವಜನಿಕರಿಗೆ ಆರೋಗ್ಯ ಕೆಡದೇ ಇರೋ ರೀತಿಯಲ್ಲಿ ಎಲ್ಲರ ಆರೋಗ್ಯನೂ ಮುಂದೆ ಮುಂದಾಳತ್ವ ತಗೊಂಡು ನಾವು ಎಲ್ಲರ ಆರೋಗ್ಯನೂ ಕಾಪಾಡ್ತಾ ಬರ್ತಾ ಇದ್ದೀವಿ. ಆದರೆ ನಮಗೆ ಇವತ್ತು ಅನ್ಯಾಯ ಮಾಡ್ತಾ ಇದೆ ಸರ್ಕಾರ. ಆದ್ದರಿಂದ ನಾವು ಮೊನ್ನೆ ಕೂಡ ಅಷ್ಟೇ ಡಿಸೆಂಬರು ಎರಡನೇ ತಾರೀಕು ಮೂರನೇ ತಾರೀಕು ಸ್ಟ್ರೈಕ್ ಕೂತ್ಕೊಂಡ್ರು. ಉಪವಾಸಕ್ಕೆ ಉಪವಾಸ ಕೂತ್ಕೊಂಡಾಗ ಸ್ಥಳಕ್ಕೆ ಆಗಮಿಸಿ ಡಿ ಸಿ ಎಂ ಸರ್ ಅವರು ಕೂಡ ಬಂದು ನಿಮ್ಮನ್ನು ಕಾಯಂಗೊಳಿಸೋದು ಅಥವಾ ನೇರ ವೇತನಕ್ಕೆ ಒಳಪಡಿಸೋದು ಒಂದು ತಿಂಗಳೊಳಗಡೆ ಒಂದು ತೀರ್ಮಾನ ತಗೊಂತೀನಿ ಅಂತೇಳಿ ಭರವಸೆ ಕೊಟ್ಟು ಹೋದ್ರು. ಈಗ ಒಂದು ವರ್ಷ ಆಗ್ತಾ ಇದೆ, ಇದುವರೆಗೂ ನಮ್ಮ ಬಗ್ಗೆ ಯಾವುದೇ ರೀತಿಯೂ ತಲೆ ಕೆಡಿಸ್ಕೊಳ್ದೆ ಅನ್ಯಾಯ ಮಾಡಿದ್ದಾರೆ. ಮತ್ತೆ ನಾ ಏಳನೇ ತಾರೀಕು ನಾಲ್ಕನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮ ಸಿ ಎಂ ಅವರು ಕೂಡ ಭರವಸೆ ಕೊಟ್ಟಿದ್ದಾರೆ, ನಮ್ಮನ್ನೆಲ್ಲ ನೇರವೇತನಕ್ಕೆ ಒಳಪಡಿಸ್ತೀನಿ ಅಂತ. ಅದೇ ರೀತಿ ಮೇ ಒಂದನೇ ತಾರೀಕು ಕೂಡ ಅಷ್ಟೇ ನಮ್ಮ ಸಿ ಎಂ ಅವರು ನಿಮ್ಮನ್ನೆಲ್ಲ ಕಾಯಂಗೊಳಿಸ್ತೀನಿ, ಬೆಂಗಳೂರಲ್ಲಿ ಯಾರೆಲ್ಲ ಕೆಲಸ ಮಾಡ್ತಾರೆ ನಿಮ್ಮನ್ನೆಲ್ಲ ಕಾಯಂಗೊಳಿಸ್ತೀನಿ ಅಂತೇಳಿ ಭರವಸೆ ಕೊಟ್ಟಿದ್ದಾರೆ. ಆದರೆ ಆ ಭರವಸೆನೆಲ್ಲ ಗಾಳಿ ತೂರಿ ಇವತ್ತು ನಮ್ಮನ್ನು ಮತ್ತೆ ಗುತ್ತಿಗೆಗೆ ಒಳಪಡಿಸೋದಕ್ಕೆ ಏಳು ವರ್ಷಗಳ ಕಾಲ ಗುತ್ತಿಗೆಗೆ ಒಳಪಡಿಸೋದಕ್ಕೆ ತಯಾರಿ ನಡೀತಾ ಇದೆ. ಈ ವಿಚಾರವಾಗಿ ನಾವು ಸಂಬಂಧಪಟ್ಟ ಸಿ ಎಂ ಅವ್ರನ್ನು ಭೇಟಿ ಮಾಡಿ ಅವ್ರಿಗೆ ಮನವಿ ಪತ್ರಗಳನ್ನ ಕೊಟ್ಟಿದ್ದೀರಿ, ಮತ್ತು ಏನು ರಾಜ್ಯದ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ಕೂಡ ಕೊಡ್ ಕೊಟ್ಟಿದ್ದೀರಿ. ಆದರೆ ಅವರು ನಮ್ಮ ಕಾಲಾವಕಾಶ ಬೇಕು ಕಾಲಾವಕಾಶ ಬೇಕು ಅಂತೇಳಿ ಒಂದು ವರ್ಷ ಟೈಮ್ ತಗೊಂಡು ಗುತ್ತಿಗೆ ಪದ್ಧತಿಗೆ ಒಳಪಡ್ಸೋಕ್ಕೆ ಹೋಗ್ತಾ ಇದ್ದಾರೆ. ಆದರೆ ಇದು ಏಳು ವರ್ಷಕ್ಕೆ ಗುತ್ತಿಗೆ ಬಂದ್ಬಿಟ್ಟು ನಲ್ವತ್ತು ಸಾವಿರ ಕೋಟಿನ ಇವತ್ತು ಖರ್ಚು ಮಾಡೋಕ್ಕೆ ಹೋಗ್ತಾ ಇದ್ದಾರೆ. ಸರ್, ಕರೆಕ್ಟಾಗಿ ಅವ್ರು ಖರ್ಚು ಮಾಡಿದ್ರೆ ಹತ್ತು ಸಾವಿರ ಕೋಟಿ ಕೂಡ ಆಗಲ್ಲ. ಅಂಥದ್ರಲ್ಲಿ ಮೂ ನಲ್ವತ್ತು ಸಾವಿರ ಕೋಟಿಗೆ ಅವರು ಗುತ್ತಿಗೆನ ಕೊಟ್ಟು ನಮ್ಮ ಒಂದು ಚಾಲಕರು ಸಹಾಯಕರುಗಳ ರಕ್ತನ ಹೀರಿ ಅವರು ಉದ್ದ ಏನು ಗುತ್ತಿಗೆದಾರನ ಉದ್ಧಾರ ಮಾಡೋಕ್ಕೆ ಹೋಗ್ತಾ ಇದೆ ಸರ್ಕಾರ. ದಯವಿಟ್ಟು ನಾವು ಸ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವ್ರಿಗೆ ಮತ್ತು ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಸರ್ ಅವ್ರಿಗೆ ನಾವು ಒಂದೇ ಮನವಿ ಮಾಡೋದು, ನಾವು ಎಷ್ಟೇ ಪ್ರೊಟೆಸ್ಟ್ಗಳು ಮಾಡಿದ್ರು, ನಾವು ಏನೇ ಮಾಡಿದ್ರು ನಮ್ಮ ಕೆಲಸದ ಭದ್ರತೆಗೋಸ್ಕರ ನಮಗೆ ಅನ್ಯಾಯ ಪಡಿಸದೆ, ಅನ್ಯಾಯ ಏನು ನೀವು ಅನ್ಯಾಯ ಮಾಡ್ತಾಯಿದ್ದೀರಿ ಇವತ್ತು ಗುತ್ತಿಗೆ ಪದ್ಧತಿಗೆ ಒಳಪಡಿಸಿ ಅದನ್ನು ಸರಿಪಡಿಸೋದಕ್ಕೆ ನಾವು ಈಗಲೂ ಮನವಿ ಮಾಡ್ತಾಯಿದ್ದೀರಿ. ಈಗ ಏನಾರ ನೀವು ಒಂದು ತಿಂಗಳೊಳಗಡೆ ಏನಾರು ಸರಿಪಡಿಸಿಲ್ಲ ಅಂತ ಹೇಳಿದ್ರೆ ನಮ್ಮ ನಾಯಕರುಗಳು ಈಗಾಗಲೇ ಹೇಳಿದ್ದಾರೆ, ಒಂದು ತಿಂಗಳ ಕಾಲಾವಕಾಶದಲ್ಲಿ ಏನಾದ್ರು ಸರಿಪಡಿಸಿಲ್ಲ ಅಂತ ಹೇಳಿದ್ರೆ ಇಡೀ ಕರ್ನಾಟಕಾದ್ಯಂತ ನಾವು ಉಗ್ರವಾದ ಹೋರಾಟನ ಹಮ್ಮಿಕೊಳ್ಬೇಕಾಗತ್ತೆ. ಆದರೆ ಅದ್ರ ಪರಿಣಾಮ ಮತ್ತೆ ಬೇರೆ ರೀತಿ ಆಗತ್ತೆ. ಆದ್ದರಿಂದ ಅದ್ರ ಆಗೋಕ್ಕೆ ಮುಂಚೆನೇ ಎಚ್ಚೆತ್ಕೊಂಡು ಈ ಒಂದು ತಿಂಗಳೊಳಗಡೆ ನಮ್ಮ ಬೇಡಿಕೆ ಏನಿದೆ ಅದನ್ನು ಈಡೇರಿಸ್ಬೇಕಂತ ನಾವು ಈ ಮೂಲಕ ತಿಳಿಸ್ತಾ ಇದ್ದೀರಿ.